ಎಲ್ಲರಿಗೂ ನಮಸ್ಕಾರಗಳು. ಬನ್ನಿ ಇವತ್ತಿನ ಈ ಒಗಟುಗಳನ್ನು ನೋಡಿ ಉತ್ತರ ಗೊತ್ತಿದ್ರೆ ಕಮೆಂಟ್ನ ಮಾಡಿ, ಹಾಗೆ ನಿಮ್ಮ ಬುದ್ಧಿಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ಬನ್ನಿ ಮೊದಲನೇ ಒಗಟನ್ನು ನೋಡೋಣ. ಅಂಗಡಿಯಿಂದ ತರುವುದು, ಮುಂದೆ ಇಟ್ಕೊಂಡು ಅಳುವುದು, ಏನಿರಬಹುದು? ಊಹಿಸಿ ನೋಡೋಣ. ಉತ್ತರ ಈರುಳ್ಳಿ. ಮುಂದಿನ ಒಗಟು, ಚಿನ್ನ ಬಿಸಾಡುತ್ತಾರೆ, ಬೆಳ್ಳಿ ತಿಂತಾರೆ. ಈ ಒಗಟಿಗೆ ಉತ್ತರ ಬಾಳೆಹಣ್ಣು. ಮುಂದಿನ ಒಗಟು, ಎಷ್ಟು ಜೋರಾಗಿ ಬಾಗಿಲನ್ನು ಬಡಿದರೂ ಕೂಡ ಸ್ವಲ್ಪನೂ ಸದ್ದೇ ಆಗಲ್ಲ, ಏನಿರಬಹುದು? ಈ ಒಗಟಿಗೆ ಉತ್ತರ ಕಣ್ಣಿನ ರೆಪ್ಪೆಗಳು. ಇನ್ನು ಮುಂದಿನ ಒಗಟು, ಡ್ರೈವಿಂಗ್ ಬಾರದ ಡ್ರೈವರ್ ಯಾರವರು? ಊಹಿಸಿ ನೋಡೋಣ. ಈ ಒಗಟಿಗೆ ಉತ್ತರ ಸ್ಕ್ರೂ ಡ್ರೈವರ್. ಮುಂದಿನ ಒಗಟು, ನಾಲಿಗೆಯುಂಟು ಮಾತನಾಡುವುದಿಲ್ಲ, ಮುಳ್ಳುಂಟು ಪೊದೆಯಲ್ಲ. ಹಾಗಾದರೆ ಯಾರು? ಉತ್ತರ ಪೆನ್ನು. ಆರನೆಯ ಒಗಟು, ಪುಟ್ಟ ಬೆಟ್ಟದಲ್ಲಿ ಚಿಕ್ಕ ಚಂದಿರ. ಪುಟ್ಟ ಬೆಟ್ಟದಲ್ಲಿ ಚಿಕ್ಕ ಚಂದಿರ ಏನಿರಬಹುದು? ಊಹಿಸಿ ನೋಡೋಣ. ಸರಿಯಾದ ಉತ್ತರ ಕುಂಕುಮ. ಇನ್ನು ಮುಂದಿನ ಒಗಟು, ರಾತ್ರಿ ಕೊಟ್ಟ ಕೆಲಸವನ್ನು ನಾನು ಬೆಳಗ್ಗೆ ಸರಿಯಾಗೇ ಮಾಡುತ್ತೇನೆ, ಆದರೂ ಎಲ್ಲರೂ ನನ್ನ ಬೈತಾರೆ. ಯಾರು ಹೇಳಿ ನಾನು? ಉತ್ತರ ಗಡಿಯಾರ.
ಮುಂದಿನ ಒಗಟು, ಒಂದು ಗುಹೆಯಲ್ಲಿ 32 ಜನ ಕಳ್ಳರು ದಿನವಿಡೀ ಕೆಲಸ ಮಾಡುತ್ತಾರೆ ಮತ್ತು ರಾತ್ರಿ ವಿಶ್ರಾಂತಿ ಪಡೆಯುತ್ತಾರೆ. ಆದರೆ ಅವರ ಹೆಸರನ್ನು ಹೇಳಲು ಯಾರಿಗೂ ಸಾಧ್ಯವಿಲ್ಲ. ಹಾಗಾದರೆ ಯಾರಿರಬಹುದವರು? ಊಹಿಸಿ ಉತ್ತರವನ್ನು ಹೇಳಿ ನೋಡೋಣ. ಇದಕ್ಕೆ ಉತ್ತರ ಬಾಯಿ ಮತ್ತು ಹಲ್ಲುಗಳು. ಮುಂದಿನ ಒಗಟು, ಬಾಯಲ್ಲಿ ಹಲ್ಲಿಲ್ಲ, ಮೈಯಲ್ಲಿ ಶಕ್ತಿ ಇಲ್ಲ, ತಲೆಯಲ್ಲಿ ಕೂದಲಿಲ್ಲ, ಆದ್ರೂ ಎಲ್ಲರನ್ನೂ ಕಾಡ್ತೀನಿ. ಹಾಗಾದರೆ ನಾನು ಯಾರು? ಇದಕ್ಕೆ ಉತ್ತರ ಸೊಳ್ಳೆ. ಮುಂದಿನ ಒಗಟು, ಕಾಲು ಇಲ್ಲದಿದ್ದರೂ ನಡೆಯುತ್ತೇನೆ, ಕಣ್ಣಿಲ್ಲದಿದ್ದರೂ ಅಳುತ್ತೇನೆ, ನನ್ನನ್ನು ಗುರುತಿಸಿ ನೋಡೋಣ. ಈ ಒಗಟಿಗೆ ಸರಿಯಾದ ಉತ್ತರ ನದಿ. ನೋಡಿದ್ರಲ್ಲ ಒಗಟುಗಳು ಹೇಗಿತ್ತು ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ಯಾರು ಹೊಸದಾಗಿ ಈ ವಿಡಿಯೋವನ್ನು ನೋಡ್ತಿದ್ದಾರೆ ಅವರು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಮತ್ತೊಮ್ಮೆ ಪುನಃ ನಿಮ್ಮೊಂದಿಗೆ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನಮಸ್ಕಾರಗಳು.